ನಾವು ಮೊದಲಿಗೆ ನಮ್ಮ ಎಸ್ ಆರ್ ಫಿಲಿಮ್ಸ್ ರಾಜನ್ ಸರ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ನಮ್ಮ ಈ ಕರ್ನಾಟಕ ಎಂಟೈರ್ ಕರ್ನಾಟಕ ಡಿಸ್ಟ್ರಿಬ್ಯೂಷನ್ ಮಾಡೋದಕ್ಕೆ ನಮ್ಮ ದಿಲೀಪ್ ಸರ್ಗೆ ಹೇಳಿದ್ದಾರೆ. ದಿಲೀಪ್ ಸಾರು ಮತ್ತು ನಾವು ನಮ್ಮ ವೆಂಕಟ್ ಅವರು ಎಂಟೈರ್ ಕರ್ನಾಟಕ ಇದನ್ನು ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಇವತ್ತು ನಡೆದಿರುವಂಥ ಈ ಪ್ರೆಸ್ ಮೀಟ್ಗೆ ದಿಲೀಪ್ ಸರ್ ಬರಬೇಕಾಗಿತ್ತು. ನಾಳೆ ನಮ್ಮ Indian film maker association international film festival ತಿರುಪತಿಲಿ ನಡೀತಾ ಇದೆ. ಆ ಒಂದು ಅರೇಂಜ್ಮೆಂಟ್ಸಲ್ಲಿ ದಿಲೀಪ್ ಅವರು ಅಲ್ಲಿ ಇರೋದ್ರಿಂದ ಇವತ್ತು ಇಲ್ಲಿ ಬರೋಕ್ಕಾಗಿಲ್ಲ. ಈ ಒಂದು ಅವ್ರು ಬರೋಕ್ಕಾಗದಿದ್ರು ನಮ್ಮ ಈ ಡಿಸ್ಟ್ರಿಬ್ಯೂಷನ್ ಅವರು, ನಾವು, ವೆಂಕಟ್ ಅವ್ರು ಮಾಡ್ತಾ ಇದೀವಿ. ಇದರ ಎಂಟೈರ್ ಕರ್ನಾಟಕ ಆದಷ್ಟು ತುಂಬಾ ಥಿಯೇಟರ್ ರಿಲೀಸ್ ಮಾಡೋ ಥರ ಪ್ಲಾನ್ ಮಾಡ್ತಾ ಇದೀವಿ. ಪಬ್ಲಿಸಿಟಿ ಆಗಿರ್ಬೋದು, ಮತ್ತೊಂದು ಆನ್ಲೈನಲ್ಲಿ ನಮ್ಮ ದಿವ್ಯ ಕಾವ್ಯ ಮೇಡಮ್ ಅವರು ಆನ್ಲೈನ್ ಪಬ್ಲಿಸಿಟಿ ಇದೆಲ್ಲ ತುಂಬ ಚೆನ್ನಾಗಿ ಮಾಡ್ತಾ ಇದೀವಿ. ಫೆಬ್ರವರಿ ಒಂಬತ್ತಕ್ಕೆ ರಿಲೀಸ್ ಆಗ್ತಾ ಇದೆ. ನೀವು ಮೀಡಿಯಾ ಮಿತ್ರರೆಲ್ಲ ನಮ್ಗೆ ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊಂತ ಇದ್ದೀನಿ.
ನನಗೊಂದು ಖುಷಿ ಆಗ್ತಿರೋದು ಏನಪ್ಪಾ ಅಂತಂದ್ರೆ, ಇತ್ತೀಚಿನ ನಾನೊಂದು ನಾಲ್ಕೈದು ಇವನ್ನ ಅಟೆಂಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ಸಮಾಜದಲ್ಲಿ ಏನು ಕೆಡುಕುಗಳು ಆಗ್ತಾ ಇದೆಯಲ್ಲ, ಆ ಕೆಡುಕುಗಳನ್ನ ಒಗ್ಗೂಡಿಸ್ಕೊಂಡು ಒಂದು ಕಂಟೆಂಟ್ ಕೊಡ್ತಾ ಇದ್ದಾರೆ. ಆ ಕಂಟೆಂಟ್ ಪ್ರತಿಯೊಬ್ಬರಿಗೂ ಮುಟ್ಬೇಕನ್ನೋದು ನಮ್ಮ ಆಸೆ. ನಾನು ಸ್ವಲ್ಪ ಪೊಲೀಸ್ ಡಿಪಾರ್ಟ್ಮೆಂಟ್ಗಳ ಜೊತೆ ತುಂಬಾ ಒಡನಾಟ ಜಾಸ್ತಿ ಇರುತ್ತೆ. ನನಗೆ ಒಂದು ನೋಡ್ತಾ ಇರ್ತೀನಿ, ಎವ್ರಿ ಡೇ ಮಿನಿಮಮ್ ಪ್ರತಿ ಒಂದು ಸೆನ್ ಸ್ಟೇಷನ್ನಲ್ಲಿ ಸೈಬರ್ ಕ್ರೈಮಲ್ಲಿ ಮಿನಿಮಮ್ ಐದು ಕಂಪ್ಲೇಂಟ್ ಬರ್ತವೆ. ವೆರಿ ಸಿಂಪಲ್, ಯಾವುದೋ ಒಂದು ಮೆಸೇಜ್ ಬರುತ್ತೆ ಪಾಪಪ್, ಇದನ್ನ ಸ್ವಲ್ಪ ಕ್ಲಿಕ್ ಮಾಡಿ ನಿಮಗೆ ಏನೋ ಒಂದು ಅಂತ ಒಂದು ಆಫರ್ ಕೊಡ್ತಾರೆ. ಅದು ನೀವು ಕ್ಲಿಕ್ ಮಾಡಿದ ತಕ್ಷಣನೇ ನಿಮ್ಮಲ್ಲಿ ಬ್ಯಾಂಕ್ ಅಕೌಂಟಲ್ಲಿರೋ ಎಲ್ಲ ಅಮೌಂಟು ವಿಡ್ರಾ ಆಗಿರುತ್ತೆ ಒಂದು. ಆಮೇಲೆ ದಯವಿಟ್ಟು ಒಂದು ಸಬ್ಮಿಷನ್, ನಿನ್ನೆ ಆಗಿದ್ದು ಒಂದು ಸ್ಟೇಷನಲ್ಲಿ ಒಂದು ಇನ್ಸಿಡೆಂಟು. ಯಾರೋ ಒಬ್ಬ ಹುಡುಗ ರಾತ್ರಿ ಒಂದು ಹನ್ನೊಂದುವರೆಗೆ ವಾಟ್ಸಪ್ಪಲ್ಲಿ ಏನೋ ನೋಡ್ತಾ ಇರ್ತಾನೆ, ಅನ್ಎಕ್ಸ್ಪೆಕ್ಟೆಡ್ ಒಂದು ವಿಡಿಯೋ ಕಾಲ್ ಬರುತ್ತೆ ಅವನಿಗೆ. ಆ ವಿಡಿಯೋ ಕಾಲ್ ಅವ್ನು ಜಸ್ಟ್ ಓಪನ್ ಮಾಡ್ತಾನೆ. ಟು ಬಿ ಫ್ರ್ಯಾಂಕ್, ಆ ವಿಡಿಯೋ ಕಾಲ್ ಒಂದು ತುಂಬಾ ಸುಂದರವಾದ ಹುಡುಗಿ ಫೋಟೋ ಇರುತ್ತೆ. ಅವ್ನು ಜಸ್ಟ್ ಓಪನ್ ಮಾಡ್ತಾನೆ. ಮ್ಯಾಕ್ಸಿಮಮ್ ಅವನೇನು ಹಲೋ ಹಲೋ ಯಾರು ಯಾರು ಅಂತ ಅಷ್ಟು ಕೇಳ್ತಾನೆ ಅಷ್ಟೇ. ಅದು ನೀಟಾಗಿದೆ. ಅಷ್ಟು ಕೇಳೋದನ್ನ ಇವನೊಬ್ಬ ಮೂವತ್ತು ಸೆಕೆಂಡ್ ಕೇಳಿದಾನೆ ಅದಷ್ಟೇ. ನೆಕ್ಸ್ಟ್ ಆ ಮೂವತ್ತು ಸೆಕೆಂಡ್ ಮೇಲೆ ಅವನು ಇನ್ನೊಂದು ಏನೋ ಬೇರೆ ವಿಡಿಯೋ ಅಟ್ಯಾಚ್ ಮಾಡ್ಬಿಟ್ಟು ಅವನಿಗೆ ಎಷ್ಟು ಹರಾಸ್ ಮಾಡಿದ್ದಾರೆ ಅಂತಂದ್ರೆ ಅಷ್ಟು ಹರಾಸ್ ಮಾಡಿದ್ದಾರೆ. ದಯವಿಟ್ಟು ಎಲ್ಲರಿಗೂ ಒಂದು ಮನವಿ, ಆ ನೈಟ್ ನೀವೇನಾದ್ರೂ ನಿಮ್ಮ ಯಾವ್ದೋ ಪರ್ಸನಲ್ ಒಂದು ವಾಟ್ಸಪ್ ಅದು ಇದು ನೋಡ್ಬೇಕಾದ್ರೆ ಯಾವುದೇ ಅನ್ನೋನ್ ವಿಡಿಯೋ ಕಾಲನ್ನ ಲಿಫ್ಟ್ ಮಾಡಬೇಡಿ. ಓಕೆ, ಅದೆಲ್ಲ ಸೇಮ್ ಕಂಟೆಂಟ್ನ Email ಮೂಲಕ ಅದ್ಭುತವಾಗಿ ಕೊಟ್ಟಿದ್ದಾರೆ ನಮ್ಮ ಡೈರೆಕ್ಟ್ರು, ಹೀರೋಗಳು ಅವರೆಲ್ಲ. ಅವ್ರಿಗೆ ತುಂಬಾ ತುಂಬಾ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಇದನ್ನ ಪ್ರತಿಯೊಬ್ರು ನೋಡಿ ಎನ್ಕರೇಜ್ ಮಾಡಿ. ಯಾಕಂದ್ರೆ ಇಂಥ ಕಂಟೆಂಟ್ ಇರೋ ಮೂವಿಗಳು ಬೇಕಾಗಿದೆ ಈ ಟೈಮಲ್ಲಿ. ಓಕೆ, ಯಾರು ಮೋಸ ಹೋಗ್ಬೇಡಿ ಅನ್ನೋ ಒಂದು ಉದ್ದೇಶನ ತುಂಬಾ ಚೆನ್ನಾಗಿ ಬಿಂಬಿತಗೊಂಡಿದ್ದಾರೆ. ಆ ಅದನ್ನೆಲ್ಲರೂ ಫಾಲೋ ಮಾಡಿ. ಆ ಫೆಬ್ರವರಿ ಒಂಬತ್ತಕ್ಕೆ ನನಗೆ ನಿಜವಾಗ್ಲೂ ನನ್ನ ಪಕ್ಕ ಕೂತ್ಕೊಂಡ್ರ ಬಗ್ಗೆ ಬಹಳ ಖುಷಿ ಆಯ್ತು. ಅವತ್ತು ಇನ್ನೊಂದು ನೂರು ಟಿಕೆಟ್ ಜಾಸ್ತಿ ಪರ್ಚೇಸ್ ಮಾಡ್ತಾರ ಅಂತ ಅನ್ಕೊಂಡಿದ್ದೀನಿ. ಓಕೆ, ಮಾಡ್ಕೊಂಡು ಅವತ್ತು ಒಂದು ಕಂಟಿ ಒಂದು ಹಂಡ್ರೆಡ್ ಡೇಸ್ ವರೆಗೂ ಇಂಥ ಕಂಟೆಂಟ್ ಮೂವಿಗಳು ಓಡ್ಲಿ ಅನ್ನೋದೊಂದು ನಮ್ಮ ಆಶಯ. ತುಂಬ ಹೃದಯದ ಧನ್ಯವಾದಗಳು ಪ್ರತಿಯೊಬ್ಬರಿಗೂ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.